ಎಲ್ರಿಗೂ ನಮಸ್ಕಾರ. ಗೃಹಲಕ್ಷ್ಮಿ ಯೋಜನಾ ಮತ್ತೊಂದು ಅಪ್ಡೇಟಿಗೆ ಸ್ವಾಗತ. ಗೃಹಲಕ್ಷ್ಮಿ ಯೋಜನಾ 12 ಮತ್ತು 13ನೇ ಕಂತಿನ ಹಣಕ್ಕೆ ಫಲಾನುಭವಿಗಳು ಸಾಕಷ್ಟು ದಿನದಿಂದ ವೆಯ್ಟ್ ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ಒಂದು ಯಾವ ದಿನಾಂಕದೊಳಗಡೆ ನಿಮಗೆ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ತಿಳಿಸ್ಕೊಡ್ತೀನಿ. ಅದ್ರ ಬಗ್ಗೆ ಲೇಟೆಸ್ಟಾಗಿ ಏನು ಅಪ್ಡೇಟ್ ಬಂದಿದೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇದು ಒಂದೇ ಅಲ್ಲ, ಉಚಿತ ಅಕ್ಕಿ ಹಣನೂ ಕೂಡ ನಮಗೆ ಬಂದಿಲ್ಲ. ಸಾಕಷ್ಟು ಜನ ಕಮೆಂಟ್ ಮಾಡಿದ್ದೀರಾ, ನನಗೆ ಜೂನಿಂದ ಬಂದಿಲ್ಲ, ಜುಲೈಯಿಂದ ಬಂದಿಲ್ಲ, ಆಗಸ್ಟು ಬಂದಿಲ್ಲ, ಸೆಪ್ಟೆಂಬರು ಕೂಡ ಬಂದಿಲ್ಲ ಅಂತೇಳ್ಬಿಟ್ಟು ತಿಳಿಸ್ತಾ ಇದ್ದೀರಾ. ಇದ್ರ ಬಗ್ಗೆ ಯಾಕಿಷ್ಟು ಡಿಲೇ ಆಗ್ತಾ ಇದೆ ಅಂತೇಳ್ಬಿಟ್ಟು ಇದ್ರ ಬಗ್ಗೆನೂ ಕೂಡ ತಿಳಿಸ್ತೀನಿ. ಆ್ಯಂಡ್ ಇದು ಒಂದೇ ಅಲ್ಲ, ಉಚಿತ ರೇಷನ್ ಕೊಡ್ತಾ ಇದ್ರಲ್ವ, ಇವಾಗ ರೇಷನ್ ಬದಲು ಅಕ್ಕಿ ಬದಲಾಗಿ ದುಡ್ಡು ಕೊಡ್ತಾ ಇದ್ರಲ್ವ, 5 kg ಅಕ್ಕಿ ಬದಲಾಗಿ ಹಣ. ಇವಾಗ ಮತ್ತೆ ಕಿಟ್ ಕೊಡ್ತೀನಿ ಅಂತ ಹೇಳಿದರು. ಅಂತಂದರೆ 5 kg ಅಕ್ಕಿ ಕೊಡ್ತೀನಿ, 5 kg ಅಕ್ಕಿ ಬದಲಾಗಿ ಬೇಳೆ, ಎಣ್ಣೆ, ಉಪ್ಪು, ಸಕ್ಕರೆ ಕೊಡ್ತೀನಿ ಅಂತ ಹೇಳಿದ್ರು. ಇವಾಗ ಸರ್ಕಾರ ಮತ್ತೆ ನಾವು ಹಣನೇ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಹಾಗೆ ಇಲ್ಲಿ ರೇಷನ್ ಕಾರ್ಡ್ ತಿದ್ದುಪಡಿ ಬಗ್ಗೆನೂ ಕೂಡ ಸಾಕಷ್ಟು ಜನ ಕೇಳ್ತಾ ಇದ್ದೀರಿ. ಇದೆಲ್ಲದ್ರ ಬಗ್ಗೆ ನೀವು ತಿಳ್ಕೊಬೇಕು ಅಂತಂದರೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha vlogs ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನಾ 12 ಮತ್ತು 13ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ, ಏನಾದರೂ ಒಂದು ದಿನಾಂಕ ಅಂತ ಏನಾದರೂ ಹೇಳಿದಾರಾ, ಯಾವ ದಿನಾಂಕದಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಕೇಳ್ತಾ ಇದ್ದೀರಾ. ಬೇಗ ಕೊಟ್ಟರೆ ಚೆನ್ನಾಗಿರುತ್ತೆ, ನಾವು ಕಾಯ್ತಾ ಇದ್ದೀವಿ, ಇದ್ರ ಮೇಲೆ ಡಿಪೆಂಡ್ ಆಗಿದ್ದೀವಿ ಅಂತ ಹೇಳ್ಬಿಟ್ಟು ಒಂದಿಷ್ಟು ಜನ ಕಮೆಂಟನ್ನು ಕೂಡ ಮಾಡಿದ್ದೀರಾ. ಅದ್ರ ಬಗ್ಗೆ ಮೊದಲನೇದಾಗಿ ತಿಳಿಸ್ಕೊಡ್ತೀನಿ ನೋಡಿ. ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮು ಲೇಟೆಸ್ಟಾಗಿ ಒಂದು ಅಪ್ಡೇಟನ್ನು ಕೊಟ್ಟಿದ್ದರು. ಅಂತಂದರೆ ಇವಾಗ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಬರಬೇಕು. ಇವಾಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಫಲಾನುಭವಿಗಳ ಅಕೌಂಟಿಗೆ ಹಾಕಬೇಕಂತಂದರೆ ಸರ್ಕಾರದಿಂದ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದನೇ ಹಣ ಬರಬೇಕಾಗುತ್ತೆ. ಸೊ ಇಲ್ಲಿ 11ನೇ ಕಂತಿನ ಹಣದವರೆಗೂ ಮಾತ್ರನೇ ಕೊಟ್ಟಿದ್ದಾರೆ. 12, 13ನೇ ಕಂತಿನ ಹಣ ಇನ್ನೂ ಕೂಡ ಸರ್ಕಾರದಿಂದನೇ ನಮಗೆ ಕೊಟ್ಟಿಲ್ಲ. ನಾನು ಆಲ್ರೆಡಿ ವೈಯಕ್ತಿಕವಾಗೂ ಕೂಡ CM sir ಹತ್ರ ಮಾತಾಡಿದ್ದೀನಿ, ಆದಷ್ಟು ಬೇಗ ಬಿಡುಗಡೆ ಮಾಡ್ತೀನಿ ಅಂತಲೂ ಕೂಡ ಹೇಳಿದ್ದಾರೆ. ನೀವು ಇವಾಗ ನೋಡಿರ್ಬೋದು, ಒಂದು ಕಂತಿಂದ 11 ಕಂತವರೆಗೂ ಕೂಡ ಯಾವ ಕಂತನ್ನು ಕೂಡ ಎರಡು ಕಂತನ್ನ ಒಟ್ಟಿಗೆ ರಿಲೀಸ್ ಮಾಡಿಲ್ಲ. ಇವಾಗ ಒಂದು ಕಂತು ಮಾಡೋದು ಲೇಟ್ ಆಯಿತು ಅಂದ್ರೂ ಕೂಡ ಆ ಎರಡು ಕಂತಿನ ಹಣನೂ ಕೂಡ ಒಟ್ಟಿಗೆ ರಿಲೀಸ್ ಮಾಡಿಲ್ಲ. ಇವಾಗ 4000 ಕೂಡ ಒಟ್ಟಿಗೆ ಹಾಕಿಲ್ಲ. ಅಂತಂದರೆ ಇವಾಗ ಒಂದು ಕಂತು ರಿಲೀಸ್ ಮಾಡಿ ಇನ್ನೊಂದು ಕಂತನ್ನ ಇನ್ನೊಂದು ವಾರ ಬಿಟ್ಟು ರಿಲೀಸ್ ಮಾಡಿದ್ದಾರೆ, ಹಂಗೆ ಮಾಡಿದ್ದಾರೆ, ಓಕೆ. ಬಟ್ ಎರಡೂ ಕಂತಿನ ಹಣನೂ ಕೂಡ ಒಂದೇ ದಿನ ಒಂದೇ ಸರಿ ರಿಲೀಸ್ ಮಾಡಿಲ್ಲ. ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಹೇಳಿದ್ದಾರೆ, ಆ ಎರಡೂ ಕಂತಿನ ಹಣನೂ ಕೂಡ ಒಟ್ಟಿಗೆ ಕೊಡ್ತೀನಿ, ಯಾಕಂದರೆ ಲೇಟ್ ಆಗಿರೋದ್ರಿಂದ ಎರಡೂ ಕಂತಿನ ಹಣನೂ ಒಟ್ಟಿಗೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನನಗೆ ಅನ್ಸೋದು ಮಟ್ಟಿಗೆ ನಾನು ಹೇಳ್ತಾ ಇದ್ದೀನಿ, ಆ ರೀತಿಯಾಗಿ ಬಿಡುಗಡೆ ಮಾಡೋದಿಲ್ಲ ಅಂತ ಅನಿಸುತ್ತೆ. ಮಾಡಿದರೆ ಇಲ್ಲಿ 12ನೇ ಕಂತಿನ ಹಣ ಮಾತ್ರ ಮಾಡ್ಬೋದು, ಇನ್ನು ಒಂದು ವಾರ ಬಿಟ್ಟು ಮತ್ತೆ 13ನೇ ಕಂತಿನ ಹಣ ಬಿಡುಗಡೆ ಮಾಡ್ಬೋದು, ಈ ರೀತಿಯಾಗಿ ಮಾಡ್ಬೋದು ಅಂತ ಅನಿಸುತ್ತೆ. ಬಟ್ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಲೇಟ್ ಆಗಿರೋದ್ರಿಂದ ಎರಡೂ ಕಂತಿನ ಹಣನೂ ಕೂಡ ಖಂಡಿತವಾಗ್ಲೂ ಒಟ್ಟಿಗೆ ಬಿಡುಗಡೆ ಮಾಡ್ತೀನಿ ಅಂತ ತಿಳಿಸಿದ್ದಾರೆ. ಬಟ್ ಅವರು ಈ ದಿನಾಂಕದೊಳಗೆ ನಾನು ಬಿಡುಗಡೆ ಮಾಡ್ತೀನಿ ಅಂತ ತಿಳಿಸಿಲ್ಲ. ಯಾಕಂತಂದರೆ ಇವಾಗ ಹಣ ಬರಬೇಕಾಗಿರೋದು ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಅಲ್ವಾ, ಅವ್ರು ಯಾವಾಗ ಕೊಡ್ತಾರೋ, ಅವ್ರಿಗೆ ಹಣ ಯಾವಾಗ ಅಡ್ಜಸ್ಟ್ ಆಗುತ್ತೋ, ಈಗ ಇಷ್ಟು ಕೋಟಿ ಅಂತ ಕೊಡಬೇಕಾಗುತ್ತಲ್ವ. ಈಗ ಗೃಹಲಕ್ಷ್ಮಿ ಹಣ ಪಡಿತಾ ಇರುವಂಥವ್ರು 1,28,00,000 ಜನ ಫಲಾನುಭವಿಗಳು ಹಣನ ಪಡಿತಾ ಇದ್ದಾರೆ.
ಇಷ್ಟು ಜನಕ್ಕೆ ಹಣನೂ ಕೂಡ ಸರ್ಕಾರನೂ ಕೂಡ ಹೊಂದಿಸಿ ಎಲ್ಲ ಹಾಕೋದಕ್ಕೆ ಸ್ವಲ್ಪ ಡಿಲೇ ಆಗ್ಬೋದು ಅಂತ ಅನಿಸುತ್ತೆ. ಆದಷ್ಟು ಬೇಗ ಹಾಕೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳಿದರೆ ಇಂಥ ದಿನಾಂಕನೇ ಅಂತ ಇಲ್ಲಿ ಹೇಳಿಲ್ಲ. ನನ್ನ ಅನಿಸಿಕೆ ಪ್ರಕಾರ ಈ ತಿಂಗಳಲ್ಲೂ ಆಲ್ಮೋಸ್ಟ್ ಆಗಲ್ಲ ಅಂತ ಅನಿಸುತ್ತೆ. ನೋಡೋಣ, ಮುಂದಿನ ತಿಂಗಳ ಮೊದಲನೇ ವಾರದಲ್ಲಿ ಕೊಡ್ತಾರಾ ಅಥವಾ ಇದೇ ತಿಂಗಳಲ್ಲಿ ಕೊಡ್ತಾರಾ ಅಂತ ಹೇಳ್ಬಿಟ್ಟು. ಯಾಕಂದರೆ ಏನೂ ರೆಸ್ಪಾನ್ಸ್ ಬರ್ತಾ ಇಲ್ಲ, ಮತ್ತೆ ಕೊಡ್ತೀವಿ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದರು. ಈಗ ಒಂದು ವಾರದ ಹಿಂದೆ ನಾನು ಆದಷ್ಟು ಬೇಗ ಹಾಕ್ತೀನಿ ಅಂತ ಹೇಳಿರೋದ್ರಿಂದ ಇವರು ಈ ರೀತಿಯಾಗಿ ಡಿಲೇ ಮಾಡ್ತಾ ಇರೋದ್ರಿಂದ ಹೇಳೋದಕ್ಕಾಗಲ್ಲ, ಇದೇ ತಿಂಗಳಲ್ಲಿ ಕೊಡ್ತಾರಾ ಅಥವಾ ಮುಂದಿನ ತಿಂಗಳಲ್ಲಿ ಕೊಡ್ತಾರೋ ಅಂತ ಹೇಳ್ಬಿಟ್ಟು. ಆದರೆ ಒಂದು ಭರವಸೆ ಮಾತ್ರ ಕೊಡ್ತಾ ಇದ್ದಾರೆ, ನಾವು ಹಣನ ಖಂಡಿತವಾಗ್ಲೂ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಇಲ್ಲಿ ಜನಗಳೇನು ಹೇಳ್ತಾ ಇದ್ದಾರೆ ಅಂತಂದರೆ, ಬೇಗ ಕೊಡಿ, ಯಾವಾಗ ದುಡ್ಡು ಯಾವಾಗ ಯಾವಾಗೋ ಕೊಡ್ತೀರಾ, ನಾವು ಎಷ್ಟೋ ಜನ ಡಿಪೆಂಡ್ ಆಗಿದ್ದೀವಿ, ಎಷ್ಟೋ ಹೆಲ್ಪ್ ಆಗ್ತಾಯಿತ್ತು ಅಂತ ಹೇಳ್ತಾ ಇದ್ದಾರೆ. ಈಗ ಬಡವ್ರು ಅಂಥವ್ರು ಎಷ್ಟೋ ಜನ ಡಿಪೆಂಡ್ ಆಗಿಬಿಟ್ಟಿದ್ದಾರೆ ಒಂದು ವರ್ಷದಿಂದ. 2000ಕ್ಕೇ ಸ್ವಲ್ಪ ಅಡ್ಜಸ್ಟ್ ಆಗಿಬಿಟ್ಟಿದ್ದಾರೆ. ಅದೇ ದುಡ್ಡಿಂದ ಮನೆಗೆ ಸಾಮಾನು ತರೋದಾಗಲಿ, ಮನೆಗೆ ಏನಾದರೂ ಖರ್ಚಿಗಾಗಲಿ, ಈ ರೀತಿಯಾಗಿ ಡಿಪೆಂಡ್ ಆಗಿರೋದ್ರಿಂದ ಅವ್ರಿಗೆ ಸ್ವಲ್ಪ ಕಷ್ಟ ಆಗ್ಬೋದು ಅಷ್ಟೇ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅದನ್ನು ಕೂಡ ಹೇಳ್ತಾ ಇದ್ದಾರೆ, ಅಂದರೆ ನಾವು ಕೊಡೋದೇ ಕೊಡ್ತೀವಿ, ಯಾಕೆ ಡಿಲೇ ಮಾಡಿ ಕೊಡಬೇಕು, ಆದಷ್ಟು ಬೇಗ ಕೊಡೋಣ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ನೋಡೋಣ ಯಾವಾಗ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇದ್ರ ಜೊತೆಗೆ ಇಲ್ಲಿ 2 ಲಕ್ಷ ಗೃಹಲಕ್ಷ್ಮಿಯರ ಅರ್ಜಿಗಳು ಕೂಡ ರಿಜೆಕ್ಟ್ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇಲ್ಲಿ ಯಾರ್ದೆಲ್ಲ ರಿಜೆಕ್ಟ್ ಆಗಿದೆ ಅಂತಂದರೆ, ಆ ಅರ್ಜಿ ಸಲ್ಲಿಸೋಕ್ಕೂ ಮೊದಲು ಕೂಡ ಹೇಳಿದರು, ಇಲ್ಲಿ ಟ್ಯಾಕ್ಸ್ ಪೇಯರ್ ಇದ್ದರೆ, ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದೀರಾ, IT pay ಮಾಡ್ತಾ ಇದ್ದೀರಾ ಅಂದರೆ ಅಂಥವ್ರು ಹಾಕಂಗಿಲ್ಲ ಅಂತ ಹೇಳಿದರು. ಇವನ್ ಗಂಡ ಹೆಂಡತಿ ಇಬ್ಬರಲ್ಲಿ ಯಾರು ಪೇ ಮಾಡ್ತಿದ್ರು ಕೂಡ ಹಾಕೋಗಿಲ್ಲ ಅಂತ ಹೇಳಿದರು. ಬಟ್ ಆದರೆ ಇಲ್ಲಿ ಆದರೂ ಕೂಡ ಅರ್ಜಿನ ಸಾಕಷ್ಟು ಜನ ಸಲ್ಲಿಸಿದ್ದಾರೆ ಅಂತ ಗೊತ್ತಾಗಿ ಇವಾಗ ವೆರಿಫಿಕೇಷನ್ ಕೂಡ ಆಗಿ ಇಲ್ಲಿ 2 ಲಕ್ಷ ಅರ್ಜಿಗಳನ್ನ ರಿಜೆಕ್ಟ್ ಮಾಡಿದೆ ಅಂತ ಹೇಳ್ಬಿಟ್ಟು ಸರ್ಕಾರದಿಂದನೇ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದನೇ ತಿಳಿಸ್ತಾ ಇದ್ದಾರೆ. 2 ಲಕ್ಷ ಅರ್ಜಿಗಳು ಕೂಡ ಇಲ್ಲಿ ರಿಜೆಕ್ಟ್ ಆಗಿದ್ದಾವೆ. ಅಂಥವರಿಗೆ ಇನ್ನು ಮುಂದೆ 2000 ಬರೋದಿಲ್ಲ. ಉಚಿತವಾಗಿ ಏನು ಪಡಿತಿದ್ರಿ ಇಷ್ಟು ದಿನ ಪಡೆದಿದ್ದೀರಾ, ಆದರೆ ಇನ್ನು ಮುಂದೆ ಸಿಗೋದಿಲ್ಲ. ಈಗ ಪಡ್ಕೊಂಡಿದ್ದೀವಲ್ಲ, ಏನಾದರೂ ನಮಗೆ ಏನೋ ಫೈನ್ ಏನಾದರೂ ಹಾಕ್ತಾರಾ, ದಂಡ ಏನಾದರೂ ಕಟ್ಟಿಸ್ಕೊತಾರಾ ಈ ರೀತಿ ಮಾಡಿರೋದ್ರಿಂದ ಅಂತ ನೀವು ಕೇಳೋದಾದರೆ ಅದ್ರ ಬಗ್ಗೆ ಸರ್ಕಾರ ಯಾವುದೇ ರೀತಿಯಾದಂಥ ಅಪ್ಡೇಟನ್ನ ಕೊಟ್ಟಿಲ್ಲ. ನೋಡೋಣ ಮುಂದೆ ಏನು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಸದ್ಯಕ್ಕಂತೂ ರಿಜೆಕ್ಟ್ ಮಾಡಿದ್ದೀವಿ ಅಂತ ತಿಳಿಸ್ತಾ ಇದ್ದಾರೆ. ಇನ್ನು ಉಚಿತ ಅಕ್ಕಿ ಹಣದ ಬಗ್ಗೆಯೂ ಕೂಡ ಕೇಳ್ತಾ ಇದ್ರಿ. ನಮಗೆ ಜೂನ್ ತಿಂಗ್ಳದ್ದು ಬಂದಿಲ್ಲ, ಜುಲೈ ತಿಂಗ್ಳದ್ದು ಬಂದಿಲ್ಲ, ಆಗಸ್ಟ್ ಬಂದಿಲ್ಲ, ಇದು ಆಲ್ರೆಡಿ ಸೆಪ್ಟೆಂಬರ್ ಆಗೋಗಿದೆ, ಸೆಪ್ಟೆಂಬರು ಕೂಡ ಇನ್ನೇನು ಮುಗಿಯೋಕ್ಕೆ ಬರುತ್ತೆ, ಇನ್ನೂ ಕೂಡ 4 ತಿಂಗ್ಳದ್ದು ಹಣ ಬಂದಿಲ್ಲ. ಮತ್ತು ಇಲ್ಲಿ ಅಕ್ಕಿ ಜೊತೆಗೆ ಕಿಟ್ ಕೊಡ್ತೀವಿ ಅಂತ ಹೇಳಿದ್ರು, ಅದನ್ನು ಕೂಡ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ರಿ. ಇಲ್ಲಿ ಮೊದಲನೇದಾಗಿ ಜೂನ್ ಮತ್ತು ಜುಲೈ ತಿಂಗಳ ಅಕ್ಕಿ ಹಣನ ಬಿಡುಗಡೆ ಮಾಡಿದರು, ಆದರೆ ಕೇವಲ ಒಂದು ಸ್ವಲ್ಪ ಜನ ಫಲಾನುಭವಿಗಳ ಅಷ್ಟೇ ಬಂದಿದೆ. ಸದ್ಯ ಹಂಗೆ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ. ಈಗ ಇನ್ಯಾರಿಗೂ ಕೂಡ ಬಂದಿಲ್ಲ. ಬಂದಿದ್ದರು ಕೇವಲ ಒಂದು 50% ಅಷ್ಟು ಫಲಾನುಭವಿಗಳಿಗೆ ಬಂದಿರ್ಬೋದು ಅಷ್ಟೇ. ಜೂನ್ ಮತ್ತು ಜುಲೈ ತಿಂಗಳ ಉಚಿತ ಅಕ್ಕಿ ಹಣ ಇನ್ನೂ ಕೂಡ ತುಂಬ ಜನ ಇದ್ದಾರೆ ಹಣನ ರಿಸೀವ್ ಮಾಡ್ಕೊಳ್ಳೋ ಅಂಥವ್ರು. ನೋಡೋಣ ಎಲ್ಲರಿಗೂ ಯಾವಾಗ ಹಾಕ್ತಾರೆ ಅಂತ ಹೇಳ್ಬಿಟ್ಟು. ಇವಾಗೇನೋ ಗೃಹಲಕ್ಷ್ಮಿ ಯೋಜನಾ ಹಣ ಆದರೆ ಈಗ 1ನೇ ಕಂತು 2ನೇ ಕಂತು ಇವಾಗ ನೆನಪಿರುತ್ತೆ, ಇವಾಗ 12 13ನೇ ಕಂತು ಬರ್ಬೇಕಂತ ಹೇಳ್ಬಿಟ್ಟು. ಬಟ್ ಈ ಉಚಿತ ಅಕ್ಕಿ ಹಣ ಯಾರಿಗೂ ಕೂಡ ಅಷ್ಟಾಗಿ ನೆನಪಾಗೋದಿಲ್ಲ. ಇವರು ಕೊಡೋದು ಕೊಡ್ತಾರೆ, ಕರೆಕ್ಟು ಡೇಟಿಗೆ ಕೊಡ್ತಾ ಹೋದರೆ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ, ಅವ್ರಿಗೂ ಕೂಡ ಖುಷಿ ಆಗುತ್ತೆ. ಅಥವಾ ಉಚಿತ ಅಕ್ಕಿನೇ ಕೊಟ್ಟರೆ ತುಂಬ ಎಷ್ಟೋ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಈ ತಿಂಗಳಿಂದ ಉಚಿತ ಅಕ್ಕಿ ಜೊತೆಗೆ ಕಿಟ್ಟನ್ನು ಕೊಡ್ತೀವಿ ಅಂತ ಹೇಳಿದರು, ಸರ್ಕಾರನೇ ಹೇಳಿಬಿಟ್ಟು ಇವಾಗ ಮತ್ತೆ ಉಚಿತ ಅಕ್ಕಿ ಹಣನೇ ಕೊಡ್ತೀವಿ, ನಾವು ಕಿಟ್ ಕೊಡೋದಿಲ್ಲ, ಹಣನೇ ಕೊಡ್ತೀವಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಯಾವುದೇ ಕೊಡಲಿ ಇವರು, ದುಡ್ಡೇ ಕೊಡಲಿ ಕಿಟ್ಟೇ ಕೊಡಲಿ, ಜನಗಳಿಗೆ ಕರೆಕ್ಟು ಟೈಮಿಗೆ ತಲುಪಿಸಿದ್ರೆ ಅವ್ರಿಗೂ ಕೂಡ ತುಂಬಾ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು.
ಇನ್ನು ರೇಷನ್ ಕಾರ್ಡ್ ತಿದ್ದುಪಡಿಗೂ ಕೂಡ ಅಷ್ಟೇ, ಏನು ಮಾಡ್ತಾರೆ ಅಂತಂದರೆ ಒಂದು ದಿನ ಬಿಡ್ತಾರೆ, 2 ದಿನ ಬಿಡ್ತಾರೆ, ಅದು ಟೈಮಿಂಗ್ಸಲ್ಲಿ ಬಿಡ್ತಾ ಹೋಗ್ತಾರೆ. ಈ ತಿದ್ದುಪಡಿ ಮಾಡಿಸೋದಕ್ಕೆ ಅವಕಾಶನ ಸರ್ವರ್ನ ಒಂದು 2 ಅವರ್ಸ್ ಬಿಡ್ತಾರೆ, 3 ಅವರ್ಸ್ ಬಿಡ್ತಾರೆ. ಆ ಟೈಮಲ್ಲಿ ಏನಾಗುತ್ತೆ, ಸರ್ವರ್ ಬ್ಯುಸಿನೇ ಆಗುತ್ತೆ. ಇವಾಗ ಇಂಪಾರ್ಟೆಂಟು eKYC ಮಾಡಿಸ್ಲೇಬೇಕು, ತಿದ್ದುಪಡಿ ಮಾಡಿಸ್ಲೇಬೇಕು ಅನ್ನೋರು ಕೂಡ ತುಂಬ ಜನ ಇರ್ತಾರೆ. ಅವರೆಲ್ಲಾದರೂ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಅವತ್ತು ಇವತ್ತಿನ ದಿನ ಬಿಡ್ತಾರೆ ಅಂತೇಳ್ಬಿಟ್ಟು ರಜೆ ಹಾಕೊಂಡು ಬರ್ತಾರೆ. ಅವ್ರಿಗೂ ಕೂಡ ತುಂಬಾ ಕಷ್ಟ ಇರುತ್ತೆ, ಟ್ರಾವೆಲಿಂಗ್ ಮಾಡಿರ್ತಾರೆ, ಬಸ್ ಚಾರ್ಜ್ ಕೊಟ್ಟಿರ್ತಾರೆ, ಮತ್ತು ಸ್ಯಾಲ್ರಿ ಕಟ್ಟಾಗುತ್ತೆ. ಈ ರೀತಿ ಎಲ್ಲ ಪ್ರಾಬ್ಲಮ್ಸ್ ಆಗ್ತಾಯಿದೆ. ಇಲ್ಲಿ ಸರ್ಕಾರದಿಂದ ಏನು ಮಾಡ್ತಾರೆ ಅಂತಂದರೆ ಒಂದು ಡೇಟನ್ನು ಕೊಡ್ತಾರಲ್ವ, ಒಂದಿನ 2 ದಿನ ಕೊಡೋ ಬದಲು ಅಥವಾ ಒಂದು ತಿಂಗಳು ಪೂರ ಬಿಟ್ಬಿಟ್ರೆ ಅವರು ಒಂದು ತಿಂಗಳು ಕಾಲಾವಕಾಶ ಇದೆ, ತಿದ್ದುಪಡಿ ಮಾಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಈ ರೀತಿಯಾಗಾದರೂ ಕೊಟ್ಟರೆ ಅಟ್ಲೀಸ್ಟ್ ಜನಗಳಿಗೆ ಹೆಲ್ಪ್ ಆಗುತ್ತೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನದು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಯಾಕಂತಂದರೆ ಜನಗಳಿಗೆ ತೊಂದರೆ ಆಗ್ತಾಯಿದೆ ಅಂತೇಳ್ಬಿಟ್ಟು ನಾನು ಈ ರೀತಿಯಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಇಲ್ಲಿ ಸರ್ಕಾರದಿಂದ ಯಾವುದೇ ಹಣ ಕೊಡೋದಾಗಲಿ, ಉಚಿತ ಅಕ್ಕಿ ಹಣ ಆಗಲಿ, ಗೃಹಲಕ್ಷ್ಮಿ ಯೋಜನೆ ಆಗಲಿ, ಕರೆಕ್ಟು ಟೈಮಿಗೆ ಹಾಕಿಬಿಟ್ರೆ ಜನಗಳಿಗೂ ಕೂಡ ಖುಷಿ ಆಗುತ್ತೆ. ಸೊ ಈ ರೀತಿಯಾಗಿ ಇವರು ಯಾವಾಗಲೋ ಕೊಡೋದು, ಇವಾಗ ಕೊಡ್ತೀನಿ ಅಂತ ಹೇಳೋದು, ಒಂದು ವಾರದಲ್ಲಿ ಕೊಡ್ತೀನಿ ಅಂತ ಹೇಳೋದು, ಅಥವಾ ಒಂದು ತಿಂಗಳು ಬಿಟ್ಟು ಕೊಡೋದು, ಈ ರೀತಿಯಾಗಿ ಮಾಡೋದ್ರಿಂದ ಜನಗಳಿಗೂ ಕೂಡ ಸ್ವಲ್ಪ ಬೇಸರ ಉಂಟಾಗುತ್ತೆ. ಅಯ್ಯೋ ಇವ್ರೇನು ಕರೆಕ್ಟಾಗಿ ಕೊಡೋದಿಲ್ವಲ್ಲ, ಯಾವಾಗಲೋ ಕೊಡ್ತೀನಿ ಅಂತಾರೆ. ಅಟ್ಲೀಸ್ಟ್ ಈಗ ರೇಷನ್ನ ಕೂಡ ಅಷ್ಟೇ, 5 kg ಅಕ್ಕಿ ಕೊಡ್ತೀವಿ ಅಂತ ಹೇಳ್ತಾರೆ, ಬರೀ 3 kg ಅಕ್ಕಿನ ಕೊಡ್ತಾರೆ, 2 kg ರಾಗಿ, ಗೋಧಿ ಈ ರೀತಿಯಾಗಿ ಕೊಡ್ತಾ ಇದ್ದಾರೆ. ಅಲ್ಲೂ ಕೂಡ ಕರೆಕ್ಟಾಗಿ ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಜನಗಳು ಈ ರೀತಿಯಾಗಿ ಕಂಪ್ಲೇಂಟ್ನು ಕೂಡ ಮಾಡ್ತಾ ಇದ್ದಾರೆ. ನೋಡೋಣ, ಸರ್ಕಾರ ಇಷ್ಟೆಲ್ಲ ನೋಡಿದ ಮೇಲೂ ಕೂಡ ಉಚಿತ ಅಕ್ಕಿ ಹಣ ಮತ್ತು ಗೃಹಲಕ್ಷ್ಮಿ ಯೋಜನೆ ಹಣನ ಕರೆಕ್ಟು ಟೈಮಿಗೆ ಹಾಕ್ತಾರಾ ಇಲ್ವಾ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ, ಆದಷ್ಟು ಬೇಗನೆ ಗೊತ್ತಾಗುತ್ತೆ. ಅಥವಾ ಇವ್ರು ಏನು ಮಾಡಬೇಕಂತಂದರೆ, ನಮ್ಮ ಹತ್ರ ದುಡ್ಡಿಲ್ಲ ಏನಾದರೂ ಅಂತಂದರೆ ದುಡ್ಡಿಲ್ಲ ಕೊಡೋದಕ್ಕೆ ಅಂತನಾದರೂ ಕೂಡ ಒಂದು ಒಪ್ಕೋಬೇಕು. ಇಲ್ಲ ಅಟ್ಲೀಸ್ಟ್ ಕರೆಕ್ಟ್ ಟೈಮಿಗಾದರೂ ಹಣ ಹಾಕ್ತಾ ಹೋದರೆ ಜನಗಳಿಗೂ ಕೂಡ ಸ್ವಲ್ಪ ಖುಷಿ ಆಗುತ್ತೆ. ಇವಾಗ ನೋಡಿ, ಜುಲೈ, ಆಗಸ್ಟ್, ಇದು ಆಲ್ರೆಡಿ ಸೆಪ್ಟೆಂಬರ್ ಬಂದೇ ಹೋಯಿತು. ಇನ್ನೂ ಕೂಡ ಜುಲೈದೇ ಗೃಹಲಕ್ಷ್ಮಿ ಯೋಜನೆ ಹಣನ ಕೊಟ್ಟಿಲ್ಲ. ಇನ್ನೂ ಕೂಡ ಜೂನ್ ಹಣನೇ ಬರಬೇಕಾಗಿರುವಂಥವ್ರು 80,000ದಷ್ಟು ಫಲಾನುಭವಿಗಳು ಇದ್ದಾರೆ. ಅಂದರೆ 11ನೇ ಕಂತಿನ ಹಣನ ಪಡ್ಕೋಬೇಕಾಗಿರುವಂಥ ಫಲಾನುಭವಿಗಳು 80,000 ಜನ ಫಲಾನುಭವಿಗಳು ಇದ್ದಾರೆ. ಅವ್ರಿಗೂ ಕೂಡ ಸ್ಟಾಪ್ ಆಗಿತ್ತು. ಇವಾಗ ಮತ್ತೆ 12ನೇ ತಾರೀಕಿಂದ ಮತ್ತೆ 11ನೇ ಕಂತಿನ ಹಣ ಜಮಾ ಆಗ್ತಾಯಿದೆ. ಪ್ರತಿದಿನವೂ ಕೂಡ ಸ್ವಲ್ಪ ಸ್ವಲ್ಪ ಫಲಾನುಭವಿಗಳಿಗೆ ಹಣ ಬರ್ತಾ ಇದೆ. ಇದ್ರ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮು ಒಂದು ಹೇಳಿಕೆಯನ್ನು ಕೊಟ್ಟರು. ಇಲ್ಲಿ 80,000 ಜನ ಫಲಾನುಭವಿಗಳಿಗೆ ಹಣ ಬರಬೇಕಾಗಿದೆ, ಅದು SC ST ಅವರಿಗೆ ಮಾತ್ರ ಅಂತಲೇ ಅವರು ಮೆನ್ಷನ್ ಮಾಡಿ ಹೇಳಿದರು. ನನಗನ್ಸೋದು ಮಟ್ಟಿಗೆ ಇಲ್ಲಿ ಆಲ್ಮೋಸ್ಟ್ 80,000 ಅಂತಂದರೆ ಬರೀ ಆ ವರ್ಗದವರಲ್ಲ, ಎಲ್ಲ ಜನಾಂಗದವ್ರಿಗೂ ಕೂಡ ಬರಬೇಕು ಅಂತ ಅನಿಸುತ್ತೆ. ನೋಡೋಣ, ಪ್ರತಿದಿನವೂ ಕೂಡ ಹಾಕ್ತಾ ಇದ್ದಾರೆ 11ನೇ ಕಂತಿನ ಹಣನ. ನೋಡೋಣ, 12 ಮತ್ತು 13ನೇ ಕಂತಿನ ಹಣ ಆದಷ್ಟು ಬೇಗ ಬಿಡುಗಡೆ ಮಾಡ್ತಾರಾ, ಈ ತಿಂಗಳಲ್ಲೇ ಕೊಡ್ತಾರಾ ಅಥವಾ ಮುಂದಿನ ತಿಂಗ್ಳಿಗೆ ಮಾಡ್ತಾರಾ, ಅಥವಾ ಎರಡೂ ಕಂತು ಒಟ್ಟಿಗೆ ಬಿಡುಗಡೆ ಮಾಡ್ತಾರಾ, ಇಲ್ಲ ಒಂದು ಕಂತು ಮಾತ್ರ ಬಿಡುಗಡೆ ಮಾಡಿ ಮತ್ತೆ 13, 14 ಒಟ್ಟಿಗೆ ಕೊಡ್ತೀವಿ ಅಂತ ಏನಾದರೂ ಹೇಳ್ತಾರಾ, ಎಲ್ಲ ಕೂಡ ಆದಷ್ಟು ಬೇಗನೆ ಗೊತ್ತಾಗುತ್ತೆ. ಈ ರೀತಿಯಾಗಿ ಏನಾದರೂ ಅಪ್ಡೇಟ್ ಬಂತಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದೆಲ್ಲದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದು ಕೂಡ ಕಮೆಂಟ್ ಮಾಡಿ. ಹಾಗೆ ತಪ್ಪದೇ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳನ್ನ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.